ಇದು ಬೆಂಗಳೂರಿಗರ ಅಳಲು. ಇದು ನಿನ್ನೆ ಮೊನ್ನೆಯ ವಿಚಾರ ಅಲ್ಲ. ಯಾಕಂದ್ರೆ ಈ ಬಾರಿ ಹೇಗಾಯ್ತು ಅಂತ ಹೇಳಿದ್ರೆ, ಮಳೆ ಒಂದು ಕಡೆ ಸರಿಯಾದ ಪ್ರಮಾಣದಲ್ಲಿ ಆಗ್ಲಿಲ್ಲ. ಮಳೆ ಸರಿಯಾಗಿ ಆಗ್ಲಿಲ್ಲ ಅಂತ ಹೇಳಿದಾಗ ಬೇಸಿಗೆ ಇನ್ನೂ ಶುರು ಆಗಿಲ್ ಆಗ್ಲೇ ಇಲ್ಲ, ಆಲ್ರೆಡಿ ಬೆಂಗಳೂರಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಯ್ತು. ಇನ್ನೀಗ ಬೇಸಿಗೆ ಇನ್ನೂ ಒಂದ್ ಎರಡು ಎರಡೂವರೆ ತಿಂಗಳು, ಇನ್ ಹೆಂಗಪ್ಪ ಅನ್ನೋದು ಜನರ ಪರಿಸ್ಥಿತಿಯಾಗಿದೆ. ಹನಿ ಹನಿ ನೀರಿಗೂ ಕೂಡ ಬೆಂಗಳೂರಿಗರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಪ್ಪ ಬೆಂಗಳೂರು, ಊರ್ ಕಡೆ ಹೋಗಿ ಹೆಂಗಾದ್ರೂ ಜೀವನ ಮಾಡೋಣ, ಅಟ್ಲೀಸ್ಟ್ ಒಂದು ಮಳೆ ಬರೋವರೆಗೂನಾದ್ರೂ ಅಂತ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಯಾಕಂದ್ರೆ ಮಕ್ಳುಗಳಿಗೂ ಕೂಡ ರಜೆ ಇರೋದ್ರಿಂದ ಒಂದಷ್ಟು ಜನರು ಅದೇ ರೀತಿ ಪ್ಲಾನಿಂಗ್ ಅಲ್ಲೂ ಕೂಡ ಇದ್ದಾರೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಗೆಸ್ಟ್ಗಳು ಕೂಡ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅವರನ್ನ welcome ಮಾಡೋಣ. ಮೊದಲಿಗೆ ಪರಿಸರವಾದಿ ಕಿರಣ್ ಕುಲಕರ್ಣಿ ಇದ್ದಾರೆ.
ಕಿರಣ್ ಕಿರಣ್ ಕುಮಾರ್
ಕಿರಣ್ ಕುಮಾರ್ ಕುಲಕರ್ಣಿ, ಎಸ್ ಓಕೆ, ಕಿರಣ್ ಕುಮಾರ್ ಅವರಿದ್ದಾರೆ.
ಅಲ್ಲ, ಕಿರಣ್ ಕುಮಾರ್ ಮೇಡಮ್ ಅಷ್ಟೇ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅದರ ಜೊತೆಗೆ ಗೃಹಿಣಿ ಅಭಯಶೀಲಾ ಇದ್ದಾರೆ. ಮೇಡಮ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಅಭಯಶೀಲಾ ಅವರಿಂದನೇ ಹೋಗೋಣ. ಯಾಕಂದ್ರೆ ಹೆಣ್ಮಕ್ಳಿಗೆ ನೀರು ಎಷ್ಟು ಇಂಪಾರ್ಟೆಂಟು. ಬೆಳಗ್ಗೆ ಎದ್ದು ನೀರು ಬರಲಿಲ್ಲ ಅಂದ್ರೆ ನಮ್ಮ ತಲೆನೇ ಓಡಲ್ಲ, ಕೈಕಾಲ್ಗಳೇ ಆಡಲ್ಲ.
ಖಂಡಿತವಾಗಿ.
ಅಯ್ಯೋ ಇವತ್ತು ನೀರಿಲ್ಲ, ಏನಪ್ಪ ಮಾಡೋದು ಅನ್ನುವಂಥ ಚಿಂತೆ. ನಿಮ್ದು ಯಾವ ಏರಿಯಾಗೆ ಬರುತ್ತೆ ಮೇಡಮ್? ಅಲ್ಲಿ ಹೆಂಗೆ ನೀರಿನ ಸಮಸ್ಯೆ ಯಾವ ರೀತಿ ಇದೆ?
ನಮ್ಮದು ಸುಂಕದಕಟ್ಟೆ ಏರಿಯಾ ಒಂದು ಪ್ರದೇಶ ಹೇಗೆ ಅಂದರೆ ಫುಲ್ ಅಪ್ಸ್ ಆ್ಯಂಡ್ ಡೌನ್ಸ್, ಒಂದು ಫ್ಲ್ಯಾಟ್ ಏರಿಯಾ ಥರ ಇಲ್ಲ.
ಹ್ಮ್
ಅಲ್ಲಿ ನೀರು ಬರೋದು ನಿಜವಾಗ್ಲೂ ತುಂಬ ಕಷ್ಟ. ಯಾಕೆ ಅಂತಂದರೆ ಫುಲ್ಲು ಬೆಟ್ಟ ಗುಡ್ಡಗಳ ನಡುವೆ ಮನೆಗಳನ್ನ ಕಟ್ಕೊಂಡಿದ್ದಾರೆ ಆ ಲೇಔಟ್ನಲ್ಲಿ. ಮತ್ತು ಏನು ಸಮಸ್ಯೆ ಅಂತಂದರೆ ನೀರು ಯಾವ ರೀತಿ ಪೋಲ್ ಮಾಡ್ತಿದ್ರು ಇಷ್ಟು ದಿವಸ ಜನಗಳಿಗೆ ಒಂದು ಅರಿವಾಗಬೇಕು. ಅನ್ನೆಸೆಸರಿಯಾಗಿ ಪೋಲ್ ಮಾಡ್ತಾಯಿದ್ರು. ಇವಾಗ ಹನಿ ಹನಿ ನೀರಿಗೂ ತುಂಬ ಪರದಾಡೋ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಜನಸಾಮಾನ್ಯರು ದಿಕ್ಕಾಪಾಲಾಗಿ ನೀರಿಲ್ಲದೆ ತುಂಬ ನರಳಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಏನು water supply B W S S P ಅವರು ಏನೇ ಕ್ರಮ ಕೈಗೊಂಡ್ರೂ ಕೂಡ ಜನಕ್ಕೆ ನೀರು ಸಪ್ಲೈ ಆಗ್ತಾ ಇರೋದು ತುಂಬ ಕಮ್ಮಿ ಆಗೋಗಿದೆ. ಜನಗಳ ಪರದಾಟ ನಿಜವಾಗ್ಲೂ ನೋಡೋಕ್ಕಾಗ್ತಾ ಇಲ್ಲ. ಅವ್ರ ಗೋಳು ನೀರಿಲ್ಲ ಅಂತ ಹೇಳಿ ಅಡುಗೆ ಮಾಡ್ತಾ ಇಲ್ಲ ಮನೆಯಲ್ಲಿ, ಮತ್ತು ಮಕ್ಕಳಿಗೆ ಸ್ನಾನಕ್ಕೆ ಪ್ರತಿಯೊಂದಕ್ಕೂ ಸಮಸ್ಯೆ ಆಗೋಗಿದೆ. ಹಾಗಾಗಿ ಮಳೆ ಮಳೆರಾಯ ಯಾವಾಗ ಬರ್ತಾನಪ್ಪ, ನೀರು ನಮ್ಗೆ ಯಾವಾಗ ಸಿಗುತ್ತೆ ಅನ್ನೋ ಪರಿಸ್ಥಿತಿ ಎಲ್ಲ ಕಡೆ ಹಾಹಾಕಾರ ತುಂಬಿಕೊಂಡಿದೆ. ತುಂಬ ಕಷ್ಟದ ದಿನಗಳನ್ನ ನಾವು ಎದುರಿಸ್ತಾ ಇದ್ದೀವಿ ಇವಾಗ.
ಎಕ್ಸಾಕ್ಟ್ಲಿ, ಖಂಡಿತವಾಗ್ಲೂ ಕೂಡ. ಕಿರಣ್ ಕುಮಾರ್ ಅವರೇ, ನೀವೊಬ್ರು ಪರಿಸರವಾದಿಯಾಗಿ ಈ ಈಗ ಬೇಸಿಗೆ ಶುರುವಾದ್ರೆ ಮನುಷ್ಯರಿಗೆ ಎಷ್ಟು ಕಷ್ಟನೋ ಪ್ರಾಣಿ ಪಕ್ಷಿಗಳ ಬಗ್ಗೆಗೂ ಕೂಡ ಅಷ್ಟೇ ಕಷ್ಟ. ಎಷ್ಟೋ ಜನ ಅದ್ರ ಬಗ್ಗೆ ಯೋಚನೆನೇ ಮಾಡಲ್ಲ ಬಿಡಿ. ಯಾಕಂದ್ರೆ ಇವತ್ತು ಒಂದಷ್ಟು ಪ್ರಾಣಿ ಪಕ್ಷಿಗಳು ಉಳ್ಕೊಂಡಿದೆ ಅಂತ ಹೇಳಿದ್ರೆ ನಿಮ್ಮಂತ ಪರಿಸರವಾದಿಗಳಿಂದನೇನೆ, ಅದರ ಜೊತೆಗೆ ಅವರ ಅವೇರ್ನೆಸ್ ಇಂದನೇನೆ. ಯಾಕಂದ್ರೆ ಇಂತಹ ಬೇಸಿಗೆ ಟೈಮಲ್ಲಿ ಅವುಗಳಿಗೂ ಕೂಡ ಸಾಕಷ್ಟು ಸಂಕಷ್ಟ, ನೀರಿಗಾಗಿ ಪರದಾಡ್ತಾ ಇರ್ತವೆ. ಆ ಅಂಥದ್ರಲ್ಲಿ ನಾವು ಯಾವ ನಿಟ್ಟಿನಲ್ಲಿ ಅವುಗಳನ್ನ ಉಳಿಸ್ಕೋಬಹುದು, ಹೇಗೆ ನೀರನ್ನ ಕಲ್ಪಿಸಬಹುದು ಅಂತ?
ಬೆಂಗಳೂರು ನಗರದಲ್ಲಿ ನನಗಿವತ್ತು ಮೇಡಮ್ ನೀರು ಬಗ್ಗೆ ನಾವು ಮಾತಾಡೋದಕ್ಕೆ ಯೋಗ್ಯತೆ ಇದೆಯಾ?
ಹ್ಮ್ ಕೆರೆಗಳೇ ಇಲ್ಲ.
ನಾನು ಫಸ್ಟ್ ನಾನು ಅದನ್ನೇ ಕೇಳ್ತಾ ಇರೋದು. ಎಲ್ಲ ಕೆರೆಗಳಲ್ಲ, ಇಲ್ಲಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಪ್ರಶ್ನೆ ಮಾಡಿ ಇವತ್ತು ನಾನು ಕೇಳ್ತಾ ಇದ್ದೀನಿ, ನೀರ್ ಬಗ್ಗೆ ಮಾತಾಡೋದಕ್ಕೆ ಯೋಗ್ಯತೆ ಇದೆಯಾ ಜನಗಳಿಗೆ ಇವತ್ತು?
ಹೌದು ಹೌದು.
ತನ್ನ ಸೂರ್ಗೋಸ್ಕರ ಬೆಂಗಳೂರು ನಗರ ಬೇಕು, ಇವ್ರಿಗೆ ಸಂಪಾದನೆ ಮಾಡೋದಕ್ಕೋಸ್ಕರ ಬೆಂಗಳೂರು ನಗರ ಬೇಕು. ಇವತ್ತು ಬೆಂಗಳೂರು ನಗರಕ್ಕೆ ಕೊಡುಗೆ ಏನು? ಪ್ರತಿಯೊಬ್ಬ ಸಾರ್ವಜನಿಕನಿಂದ ಕೊಡುಗೆ ಏನು? ಒಬ್ಬ ಮನೆ ಮಾಲೀಕ ಮನೆ ಕಟ್ಕೊಳ್ತಾನೆ, ಆತನಿಗೊಂದು ಪರಿಜ್ಞಾನ ಬೇಡವಾ? ತಾನು ಬೇಕಾದಾಗ ತಾನು ಬೋರ್ ಕೊರ್ಸ್ಕೋತಾನೆ.
ಹೌದು.
ಆ ಬೋರ್ ಕೊರಿಯೋ ಜೊತೆಗೆ ಮನೆಗೊಂದು ಮಳೆ ನೀರಿನ ಕೊಯ್ಲು, ಮಳೆ ನೀರಿನ ಒಂದು ಹಿಂಗುಗುಂಡಿಯನ್ನ ಮಾಡಬೇಕು ಅಂತ ಎಷ್ಟೋ ಸರಿ ಪರಿಸರವಾದಿಗಳು ನಾವೆಲ್ಲ ಹೇಳಿ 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 ಏನ್ ಸತ್ತು ಸಾ ಸುಣಗಾಗ್ಬೇಕು ಇವ್ರ ಹತ್ರ.
ಹ್ಮ್
ಇನ್ ಇನ್ ಯಾವಾಗ ಬದಲಾಗ್ತಾನೆ ಜನ? ಈ ಕೋವಿಡ್ ಬಂದು ಎಲ್ಲರನ್ನೂ ನಿರ್ಣಮ ಮಾಡ್ಕೊಂಡು ಹೋಯ್ತಲ್ಲ. ಬೆಂಗಳೂರು ನಗರದಲ್ಲಿ ನಾನು ಹೇಳ್ತಾ ಇದ್ದೀನಿ, ಇನ್ನೊಂದು ಕೋವಿಡ್ ಆಗ್ಬೇಕಾಗಿದೆ ಮೇಡಮ್.
ಹೌದು
ಈ ಮನುಷ್ಯನಿಗೆ ದುರಾಸೆಗಳು, ಮನುಷ್ಯನ ದುರಾಸೆಯ ಅಂತ್ಯ ಅಂತ್ಯ ಇವತ್ತು ಬಂದಿದೆ. ಇವತ್ತು ನೀರಿಲ್ದಿರೋದು ಮಾತಾಡ್ತಿರಲ್ಲ, ಸಮಾಜಕ್ಕೆ ಕೊಡುಗೆ ಏನು ಪ್ರತಿಯೊಬ್ಬ ನಾಗರಿಕನಿಗೂ, ಯಾವೊಬ್ಬ ವ್ಯಕ್ತಿಗೂ ಯಾವೊಬ್ಬ ಇವನ್ಗೂ ಮಾತಾಡೋ ಯೋಗ್ಯತೆ ಇಲ್ಲ. ನೀರಿನ ಬಗ್ಗೆ ಮಾತಾಡ್ತಾರ ಇವತ್ತು? ನೀರಿನ ಬಗ್ಗೆ ಕೇಳ್ತಾರ? ಏನ್ ಬಡ್ಕೊಂಡ್ ಸಾಯ್ಲಿ ಬಿಡಿ ಜನ ಜನ ಏನ್ ಕೊಡುಗೆ ಕೊಟ್ಟಿದ್ದಾರೆ ಬೆಂಗಳೂರು ನಗರಕ್ಕೆ? ಇವ್ರ ಮನೆಗಳು ಅವ್ರು ಕಟ್ಕೊಂಡವ್ರು ಸೂರ್ ಕಟ್ಕೊಳ್ಳೋದಕ್ಕೋಸ್ಕರ ಬೆಂಗಳೂರು ನಗರನ ಮಾಡ್ತಾರಲ್ಲ, ಈ ಪರಿಸರಕ್ಕೆ ಅವ್ರು ಏನ್ ಕೊಟ್ಟಿದ್ದಾರೆ? ಇಡೀ ಇದೇ ಮೂರನೇ ಮೂರು ವರ್ಷದ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಪ್ರತಿ ಸಾರಿ ಅಂದ್ವಿ, ಬೆಂಗಳೂರು ನಗರಕ್ಕೆ ಮುಂದೊಂದು ದಿವಸ ದೊಡ್ಡ ಕ್ಷಾಮ ಇದೆ, ಇದನ್ನ ಎಚ್ಚೆತ್ಕೊಳ್ಳಿ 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 ಅಂತ.
ಹೌದು ಹೌದು. ಆಮೇಲೆ ನಮ್ ಜನರಿಗೂ ಬಹಳ ಮರುವು ಕಿರಣ್ ಅವರೇ.
ಮೇಡಮ್ ಮರುವಲ್ಲ.
ಯಾಕಂದ್ರೆ ನೋಡಿ, ಈಗ ಒಂದಿಷ್ಟು ನೀರಿನ ಸಮಸ್ಯೆ ಆಗ್ತಾ ಇದೆ, ಅದನ್ನ ಒಂದ್ ಮಳೆ ಬರೋವರೆಗೂ, ಒಂದ್ ಮಳೆ
ಹ್ಮ್
ಆಲಸ್ಯ ಸ್ವಲ್ಪ ಕಮ್ಮಿ ಆಯ್ತಾ?
ಬಂತಾ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ, ಅಲ್ಲಿಗಿದೆಲ್ಲ ಓಕೆ ಮುಗೀತು.
ಮೇಡಮ್, ಬರೀ ಸರ್ಕಾರ ಅವ್ರಿವ್ರ ಜವಾಬ್ದಾರಿ ಆಗಿತ್ತಾ ನೀರಿಂದು?
ಅಲ್ಲ, ಎಲ್ರ ಜವಾಬ್ದಾರಿನೂ ಕೂಡ ಹೌದು.
ಮೇಡಮ್, ಒಂದು ಮಳೆ ನೀರಿನ ಬಗ್ಗೆ ಮಾತಾಡ್ತಾರಲ್ಲ, ಇವತ್ತು ಬೋರ್ವೆಲ್ ಕೊರೆದ್ರೆ ಸಾವಿರದ ಐನೂರಿಂದ ಎರಡು ಸಾವಿರದ ಕೊರ್ದು ಅಡಿಗಳಷ್ಟು ನೀರು ಕೊರೆದ್ರು ನೀರ್ ಯಾಕೆ ಸಿಗ್ತಾ ಇಲ್ಲ ಗೊತ್ತಾ ಮೇಡಮ್?
ನೀರ್ ಬರ್ತಾ ಇಲ್ಲ, ಸಿಕ್ಕಿರೋ ನೀರು ಕುಡಿಯಕ್ ಯೋಗ್ಯ ಅಲ್ಲಲ್ಲ.
ಒಂದು ರೋಡಲ್ಲಿ ಅರವತ್ತರಿಂದ ಎಪ್ಪತ್ತು ಬೋರ್ವೆಲ್ಗಳು, ಒಂದೊಂದು ಮನೆಯಲ್ಲೂ ಒಂದೊಂದು ಬೋರ್ವೆಲ್ ಅಂತ ಕೊರೆದಾಗ ಎಷ್ಟೆಷ್ಟು ಸಾವಿರ ಅಡಿ ನೀರು ಇದ್ ಮಾಡ್ಬೇಕು.
ಹೌದು ಹೌದು
ಭೂಮಿ ಏನಾಗ್ಬೇಕು ಮೇಡಮ್?
ಹೌದು
ಭೂಮಿಗೆ ನೀರು ಹಿಂಗ್ಬೇಕಲ್ವಾ? ಇವ್ರು ಕಾಂಕ್ರೀಟ್ ರೋಡ್ಗೆ ಕಾಂಕ್ರೀಟ್
ಹೌದು. ಹ್ಮ್ ಅದು
ರೋಡ್ಗೆ ಕಾಂಕ್ರೀಟ್.
ಹಾಕ್ತಾರೆ, ನೀರ್ ಹರಿಯೋ ನೀರ್ ಎಲ್ಗೋಗ್ ಹಿಂಗುತ್ತೆ?
ಹಾ ಹ್ಮ್ ಹೌದು, ವೈಟ್ ಟ್ಯಾಪಿಂಗು. ಹ್ಮ್
ಭೂಮಿನಲ್ಲಿ ನೀರ್ ಹೆಂಗ್ ಹಿಂಗುತ್ತೆ? ಆಮೇಲೆ ಇವತ್ತು ಬೆಂಗಳೂರು ನಗರ ಸಂಪೂರ್ಣವಾಗಿ ಎಲ್ಲದನ್ನು ನಾನು ಸೈಂಟಿಫಿಕ್ ಆಗಿ ಮಾತಾಡ್ತೀನಿ.
ಹ್ಮ್
ಇವತ್ತು ಬೆಂಗಳೂರು ನಗರದಲ್ಲಿ ನಾವು ಯಾವ ತರ ಮರಗಳನ್ನ ಹಾಕಿದೀವಿ?
<laughs>
ಎಲ್ಲ ಎಕ್ಸಾಟಿಕ್, ತಬೂಬಿಯಾ, ಸ್ಟೋಕೋಮೋ, ಆಮೇಲೆ ಛತ್ರಿ ಮರ, ಆಮೇಲೆ ಜಕರಂದ, ಈ ಎಲ್ಲ ವಿದೇಶಗಳಿಂದ ಆಫ್ರಿಕನ್ ತುಲಿಪ್ಸು, ಸಿಂಗಪುರ್ ಚೆರಿ.
ಹ್ಮ್ ಹ್ಮ್ ಹೌದು.
ಈ ಮರಗಳಿಗೆ ಏನ್ ಸತ್ವ ಇದೆ ನೀರನ್ನ ಹಿಡಿದಿಟ್ಕೊಳ್ಳೋದಿಕ್ಕೆ? ನಮ್ಮ ಹಾಲ, ನಮ್ಮ ಅರಳಿ ಮರ, ನಮ್ಮ ಬೀಟೆ, ತೇಗ, ಹೊನ್ನೆ, ನೇರಳೆ, ನಮ್ಮ ದೇಶೀಯ ಮರಗಳನ್ನ ಇವರು ಎಷ್ಟು ಪರ್ಸೆಂಟ್ ಇವತ್ತು ಬೆಂಗಳೂರು ನಗರದಲ್ಲಿ ಇವರು ಪ್ಲಾಂಟೇಶನ್ಸ್ಗಳನ್ನ ಮಾಡಿದ್ದಾರೆ? ಇವತ್ತು ಬೆಂಗಳೂರಿನ ಸಂಪೂರ್ಣವಾಗಿ ಸ್ಕ್ಯಾಮ್ ಮಾಡಿದ್ದೆ ನಮ್ಮವರು. ಏನು ವೈಜ್ಞಾನಿಕ ಗೊತ್ತಿಲ್ಲ, ಬೆಂಗಳೂರಿನ ಬೇಗ ಗ್ರೀನರಿ ಮಾಡ್ಬಿಡ್ಬೇಕು.
ಹ್ಮ್
ಮೇಡಮ್, ನಿಮ್ಗೆ ಇನ್ನೂ ಗೊತ್ತಿಲ್ಲ, ಬರೀ ಒಂದು ಗುಬ್ಬಚ್ಚಿ ಒಂದು ನಮ್ಮ ಬಿಟ್ಟೋಗಿದೆ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಪಕ್ಷಿ ಪ್ರಭೇದದಲ್ಲಿ ಮೂವತ್ತೆಂಟು ಪಕ್ಷಿಗಳು ಎಂಡೇಂಜರಸ್ ಸಿಚುವೇಶನ್ ಅಲ್ಲಿ ಇದೆ.
ಹೌದು, ಖಂಡಿತ ಹೌದು.
ನಮ್ಮ ಈ ಮುಂದಿನ ದಿನಗಳಲ್ಲಿ ಕಾಗೆ ಇರೋದಿಲ್ಲ, ಹದ್ದುಗಳು ಇರೋದಿಲ್ಲ, ಗೂಬೆ ಇರೋದಿಲ್ಲ, ಅದೆಲ್ಲ ಇರೋದಿಲ್ಲ.
ಹ್ಮ್ ಫೋಟೋದಲ್ಲಿ ತೋರಿಸ್ಬೇಕಾಗತ್ತೆ ನಾವು ಮಕ್ಕಳಿಗೆ.
ಹೌದು, ತೋಟದಲ್ಲಿ
ಪಕ್ಷಿಗಳು ಮೇಡಮ್, ಪಕ್ಷಿ, ಕ್ರಿಮಿ, ಕೀಟ ಪ್ರತಿ ಒಂದೂ ಈ ಎಕೋಸಿಸ್ಟಮ್ನಲ್ಲಿ ತುಂಬಾ ಇಂಪಾರ್ಟೆಂಟು.
ಹೌದು.
ಆ ಬೆಂಗಳೂರು ನಾಗರಿಕನಿಗೆ ಅದು ಯಾವತ್ತನ ಅರ್ಥ ಮಾಡ್ಕೊಂಡಿದಾನ? ಕಾವೇರಿ ನೀರು ಅಲ್ಲೆಲ್ಲೋ ಹರಿತಾಳೆ, ಪೈಪ್ ಹಾಕ್ಬಿಟ್ಟು ಇಲ್ಲಿ ಬಿಟ್ವಿ, ಮನೆಯಲ್ಲಿ ಬಿಟ್ಕೊಂಡ್ವಿ, ನೀರು ಕುಡಿದ್ವಿ, ಮುಗೀತು ಅವ್ರ ಕತೆ.
ಹ್ಮ್ ಹ್ಮ್
ತಮ್ಮ ಮಕ್ಕಳಿಗೆ ಏನ್ ಪರಿಸರದ ಬಗ್ಗೆ ಇವತ್ತು ಪರಿಜ್ಞಾನ ಕೊಡ್ಸಿದ್ದಾರೆ ಇವತ್ತಿನ ಜನ?
ಹೌದು.
ಇವತ್ತಿನ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಪರಿಸರದ ಬಗ್ಗೆ ಎಷ್ಟು ಅವರು ಪರಿಜ್ಞಾನ ಇದ್ ಕೊಟ್ಟಿದ್ದಾರೆ?
ಖಂಡಿತ.
ಯಾವುದು ಏನು ಮಾಡ್ತಾ ಇಲ್ಲ ಮೇಡಮ್. ಮನೆಯಲ್ಲಿರೋ ತಂದೆ ತಾಯಿ ಇವತ್ತು ಅವ್ರ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸ್ಬೇಕು. ಇವತ್ತು ಬೆಂಗಳೂರು ನಗರದಲ್ಲಿ ಅಲ್ಲ, ನನ್ಗೆ ಇವತ್ತು ನಾನು ನಿಮ್ಮ ಕೆಲವೊಂದು ವಿಡಿಯೋಸ್ಗಳನ್ನ ನೋಡಿದೆ, ನೀರಿಲ್ಲ ನೀರಿಲ್ಲ ಅದಿಲ್ಲ ಅದಿಲ್ಲ.
ಹ್ಮ್ ಹ್ಮ್ ಹೌದು
ಫಸ್ಟ್ ನೀನ್ ಮಾಡ್ಬೇಕಾಗಿರೋ ಕೆಲಸ ನೀನ್ ನೆಟ್ಟಿಗೆ ಮಾಡ್ಕೊಂಡ.
ನೀರು
ಹೌದು ಹೌದು.
ಆ
ಮನೆ ಪ್ರತಿಯೊಂದು ಗೃಹಿಣಿಯಿಂದ ಹಿಡಿದು ಮಕ್ಕಳು ಕೂಡ ನೀರಿನ ಬಗ್ಗೆ ಕಾಳಜಿ
ಇವತ್ತು
ಕಾಳಜಿ ಇರುತ್ತೆ.
ವಹಿಸ್ಕೋಬೇಕು.
ಒಂದು ಅಲ್ಲ, ಒಂದ್ ಇವತ್ತು ಕೆರೆಗಳನ್ನ ಯಾರೋ ಒಬ್ಬ ಡಿಬ್ರೀಸ್ ತಗೊಂಬಂದು ಕೆರೆಗಳನ್ನ ಮುಚ್ಚೋ ಜಾಗದಲ್ಲೆಲ್ಲ ಅದನ್ನ ಅಕ್ವೈರ್ಡ್ ಮಾಡಿ ಅದನ್ನ ಹೋಗ್ಬಿಟ್ಟು ನೀರಲ್ಲಿ ಮುಚ್ಚಿ ಅದನ್ನ ಕೆರೆಗಳನ್ನ ಮುಚ್ಚೋದಕ್ಕೆ ಹೋಗ್ತಾನೆ.
ಹ್ಮ್
ಅಲ್ಲಿ ಯಾರು ಸಾರ್ವಜನಿಕರು ಧ್ವನಿ ಎತ್ತಲ್ಲ.
ಹೌದು.
ಪ್ರತಿ ಸಾರಿ ಪರಿಸರವಾದಿಗಳು ಧ್ವನಿ ಎತ್ತಬೇಕು, ಪ್ರತಿ ಸಾರಿ ಸಾಮಾಜಿಕ ಕಾರ್ಯಕರ್ತರೇ ಧ್ವನಿ ಎತ್ತಬೇಕು, ಅವಾಗ ಇವ್ರಿಗೆ ಬೆಳಕಾಗತ್ತೆ.
ಹೌದು. ಹ್ಮ್
ಇವರು ಕಾವೇರಿ ನೀರ್ಗೋಸ್ಕರ ಪ್ರತಿ ವರ್ಷ ತಮಿಳ್ನಾಡು ಜೊತೆ ಕಿತ್ತಾಡ್ತಾರಲ್ಲ, ಅದೇ ನಮ್ಮ ಬೆಂಗಳೂರು ನಗರದಲ್ಲಿ ಯಾವತ್ತನ ಒಬ್ಬ ವ್ಯಕ್ತಿ ವ್ಯಕ್ತಿಗತವಾಗಿ ನಮ್ಮ ಪರಿಸರನ ಉಳಿಸಿ ಅಂತ ಯಾವತ್ತನ ಹೋರಾಟ ಮಾಡಿದಾರ?
ಹ್ಮ್ ಹ್ಮ್ ಹೌದು.
ಜೂನ್ ಐದ್ ಜೂನ್ ಐದನೇ ತಾರೀಕು ಬಂದಾಗ ಮಾತ್ರ ಅವ್ರಿಗೆ ಪರಿಸರ ದಿನಾಚರಣೆ ಬರುತ್ತೆ.
ಅಷ್ಟೇ ಅಷ್ಟೇ. ಹೌದು
ಇವತ್ತು ಭೂಮಿನ ಹಿಂಗಿಟ್ಕೋಬೇಕಾದಂತ ಒಂದು ಪ ಒಂದು ವಾತಾವರಣ ಇವ್ರು ಸೃಷ್ಟಿ ಮಾಡಿದಾರ. ಬೆಂಗಳೂರು ಎಲ್ಲರಿಗೂ ಬೇಕು. ನಾನು ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಬೆಂಗಳೂರು ಹಂಗಿರಲ್ಲ.
ಹೌದು ಹೌದು
ಬೆಂಗಳೂರು ಇನ್ನೂ ದೊಡ್ಡ ರೀತಿನಲ್ಲೇ ಡೆಸರ್ಟ್ ಆಗುತ್ತೆ, ಕೇಪ್ ಟೌನ್ ಸೆಕೆಂಡ್ ಸಿಟಿ ಆಗುತ್ತೆ.
ಹೌದು ಹೌದು ಹೌದು.